Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಕೀಲಗಾಣಿಯಲ್ಲಿ ಉಚಿತ ಆರೋಗ್ಯ ಶಿಬಿರ. ಶ್ರೀಮತಿ ಸೀತಮ್ಮ ಮತ್ತು ಎಚ್ ವೆಂಕಟರಾಮಪ್ಪನವರ ಜ್ಞಾಪಕಾರ್ಥ ಮುಳಬಾಗಿಲು ತಾಲೂಕಿನ ಸೊನ್ನವಾಡಿ ಪಂಚಾಯಿತಿಯ ಕೀಲಗಾಣಿ ಗ್ರಾಮದಲ್ಲಿ ಶ್ರೀಮತಿ ಸೀತಮ್ಮ ಮತ್ತು ದೊಡ್ಡಮೀಸೆ ಎಚ್ ವೆಂಕಟರಾಮಪ್ಪನವರ ಆತ್ಮಸ್ಮರಣಾರ್ಥವಾಗಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಹಾಲು ಉತ್ಪಾದಕರ ಸಹಕಾರ ಸಂಘ ಸಭಾಂಗಣದಲ್ಲಿ ನಡೆದ ಈ ಶಿಬಿರವನ್ನು ಆರ್ಎಲ್ ಜಾಲಪ್ಪ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಸಮುದಾಯ ವೈದ್ಯಶಾಸ್ತ್ರ ವಿಭಾಗ ಅಲ್ಕರ್ ಅವರ ವೈದ್ಯಕೀಯ ತಂಡ ಹಮ್ಮಿಕೊಂಡಿತ್ತು. ಗ್ರಾಮದ ಅಭಿವೃದ್ಧಿ ಮತ್ತು ಜನಸೇವೆಗಾಗಿ ಹುತಾತ್ಮನಂತೆ ಸೇವೆ ಸಲ್ಲಿಸಿರುವ ಎಚ್ ವೆಂಕಟರಾಮಪ್ಪನವರ ತ್ಯಾಗ ಮತ್ತು ಜನಪ್ರಿಯತೆಗಾಗಿ ಪರಿಚಿತರಾದವರ ಪುತ್ರ ಹಾಗೂ ಅರಿವಳಿಕೆ ತಜ್ಞ ಡಾಕ್ಟರ್ ಹುಚ್ಚಪ್ಪ ಕೆವಿ ಆರ್ಎಲ್ ಜಾಲಪ್ಪ ಆಸ್ಪತ್ರೆ KOLAR ರವರು ತಂದೆಯ ಪಥವನ್ನು ಮುಂದುವರಿಸುತ್ತಿದ್ದು, ಪ್ರತಿ ವರ್ಷ ಸೇವಾ ಕಾರ್ಯಕ್ರಮಗಳನ್ನು ಏರ್ಪಡಿಸುತ್ತಿದ್ದಾರೆ. Doctor Krishnappa, doctor Prabhakar, doctor Sunil, ಸಮುದಾಯ ವೈದ್ಯಶಾಸ್ತ್ರ ವಿಭಾಗ ಹಾಗೂ ಡಾಕ್ಟರ್ ವರುಣ್ ಅವರ ಸಂಯೋಜಿತ ಕಾರ್ಯತಂತ್ರದಲ್ಲಿ ಗ್ರಾಮೀಣ ಬಡಜನರಿಗೆ ಉಚಿತ ಆರೋಗ್ಯ ತಪಾಸಣೆ, ಚಿಕಿತ್ಸೆ ಹಾಗೂ ಸಲಹೆ ನೀಡಲಾಯಿತು. ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಶಿಬಿರದಲ್ಲಿ ಭಾಗವಹಿಸಿ ಸೇವಾ ಮನೋಭಾವದ ಕಾರ್ಯಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮವು ಗ್ರಾಮೀಣ ಪ್ರದೇಶಗಳಲ್ಲಿ ಆರೋಗ್ಯ ಜಾಗೃತಿ, ಜನಸೇವೆಯ ಮಹತ್ವ ಮತ್ತು ಸೇವಾಪರ ಪರಂಪರೆಯನ್ನು ಸಾರುವ ಉತ್ತಮ ಉದಾಹರಣೆಯಾಯಿತು. ವರದಿ ಬಜರಂಗಿ ಚಲಪತಿ, Moodalakirana ಸುದ್ದಿ.
ನಾವು ಡಾಕ್ಟರ್ ಹುಚ್ಚಪ್ಪ KV, RL Jalappa ಆಸ್ಪತ್ರೆಯಲ್ಲಿ ಅನಸ್ತಿಷಿಯಾಲಜಿಸ್ಟ್ ಆಗಿದ್ದೇನೆ. ಅಂದರೆ ನಮ್ಮ ಸ್ವಂತ ಇದೇ ಗ್ರಾಮದಲ್ಲಿ ಹುಟ್ಟಿದ್ದೀವಿ. ಈ ಕ್ಯಾಂಪಿನ ಉದ್ದೇಶ ಕಷ್ಟಪಡೋರಿಗೆ ಒಳ್ಳೆ ಆರೋಗ್ಯ ಸಿಗಬೇಕು, ಕಷ್ಟಪಡೋರು ಇನ್ನು ಸ್ವಲ್ಪ ದಿನ ಬದುಕಬೇಕು ಅಂತ ಈ ಕ್ಯಾಂಪ್ನ ನಾನು ಅರೇಂಜ್ ಮಾಡಿಸಿದ್ದೀನಿ ನಮ್ಮ ಫಾದರ್ ಹೆಸರಲ್ಲಿ.
ಈ ಊರು ಸುತ್ತಮುತ್ತ ಇರೋ ಜನ ಎಲ್ಲನೂ ಸ್ವಲ್ಪ ತೋರಿಸ್ಕೊಂಡು ಆರೋಗ್ಯವಾಗಿ ಬದುಕಬೇಕು ಅಂತ ನನ್ನ ಆಸೆ. ಎವರಿ ಇಯರ್ ನಾನು ಒಂದು ಕ್ಯಾಂಪನ್ನು ಅರೇಂಜ್ ಮಾಡಿಸ್ತಾ ಇದ್ದೀನಿ. ಬೇಕಂದರೆ ಎವರಿ ಇಯರ್ 2 ಕ್ಯಾಂಪ್ಸ್ ಅರೇಂಜ್ ಮಾಡೋಕ್ಕೂ ನಾನು ರೆಡಿ. ಬಟ್ ನಮ್ಮ ಜನಗಳು ತೋರಿಸ್ಕೊಂಡು ಚೆನ್ನಾಗಿರಬೇಕು, ಕಷ್ಟಪಡೋರಿಗೆ ಒಳ್ಳೆ ಆರೋಗ್ಯ ಸಿಗಬೇಕು, ಅದೊಂದೇ ನನ್ನ ಉದ್ದೇಶ.
ನಿಮ್ಮ ತಂದೆಯವರು ಈ ಗ್ರಾಮಕ್ಕೆ ಒಳ್ಳೆ ಸರ್ವಿಸ್ ಕೊಟ್ಟಿದ್ದಾರೆ, ಬಟ್ ಅವರ ಜ್ಞಾಪಕಾರದಲ್ಲಿ ಮಾಡ್ತಿದ್ದೀರಾ?
ಹೌದು, ನಮ್ಮ ತಂದೆ ತಾಯಿ ಜ್ಞಾಪಕಾರ್ಥವಾಗಿ ನಾನು ಈ ಕ್ಯಾಂಪನ್ನು ಮಾಡಿಸ್ತಾ ಇದ್ದೀನಿ.
ಹೇಗೆ ಅನಿಸುತ್ತೆ ನಿಮಗೆ? ಮುಖ್ಯವಾಗಿ ಯಾವ್ಯಾವ ಡಾಕ್ಟರ್ಸ್, ಯಾವ್ಯಾವ ಹಾಸ್ಪಿಟಲ್ ಡಾಕ್ಟರ್ ಬಂದಿದ್ದಾರೆ?
RL Jalappa ಆಸ್ಪತ್ರೆ ಎಲ್ಲ ಡಿಪಾರ್ಟ್ಮೆಂಟ್ಸು ಬಂದಿದ್ದಾರೆ, ಪ್ಲಸ್ ನಾರಾಯಣ ಹೃದಯಾಲಯದಿಂದ ಆ ಡಾಕ್ಟ್ರು ಬಂದಿದ್ದಾರೆ.
ಮಣಿಪಾಲು
ಇಲ್ಲ, ಮಣಿಪಾಲು ಒಬ್ಬರು ಬಂದಿದ್ದಾರೆ.
ಬಂದಿದ್ದಾರೆ ಒಬ್ಬರು.
ಓಕೆ ಓಕೆ.
ಏನ್ ಅನ್ಸುತ್ತೆ ಸರ್, ಈ ಉಚಿತ ಶಿಬಿರಗಳಿಂದ ಜನಗಳಿಗೆ ಯಾವ ರೀತಿ ಸಹಕಾರ ಆಗುತ್ತೆ?
ಅಂದರೆ
ಈಗ ಟೋಟಲ್ ಆಗಿ ಒಬ್ಬ ರೋಗಿ ಇದನ್ನೆಲ್ಲ ಚೆಕ್ ಮಾಡ್ಕೋಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ ಆಚೆ ಕಡೆ?
ಹೌದು,
ಒಂದು ಅಂದಾಜು
ಎಲ್ಲ ಅಂದರೆ ತುಂಬ ಜನ ಅಲ್ಲಿವರೆಗೂ ಬಂದು ತೋರಿಸ್ಕೊಳ್ಳೋಕ್ಕಾಗಲ್ಲ, ಅದು ನನ್ನ ಆಸೆ. ಅಲ್ಲಿವರೆಗೂ ಬಂದು ರೀಚ್ ಆಗೋಕ್ಕಾಗಲ್ಲ.
ಈಗ BP, sugar,
ಎಷ್ಟೊಂದು ಜನ ಇಲ್ಲೇ ಕೂತ್ಕೊಂಡು ಇಲ್ಲಿ ಪಾಪ ಜಗ್ಲಿಗಳ ಮೇಲೆ ಅಲ್ಲಿ ಇಲ್ಲಿ ಮಲಗಿರ್ತಾರೆ, ಅವ್ರಿಗೆ ಸರಿಯಾಗಿ ಆರೋಗ್ಯ ಇರಲ್ಲ, ಸರಿಯಾಗಿ ಊಟ ಇರಲ್ಲ. ಅಂಥವ್ರು ಅಲ್ಲಿವರೆಗೂ ಬಂದು ತೋರಿಸ್ಕೊಳ್ಳೋದು ಕಷ್ಟ. ಅದಕ್ಕೆ ಅವ್ರಿಗೆಲ್ಲ ಇವೆಲ್ಲ ಮಿನಿಮಮ್ ಹೆಲ್ತ್ ರಿಕ್ವೈರ್ಮೆಂಟ್ ಸಿಗಲಿ ಅಂತ ನಾನು ಇದು ಮಾಡಿಸಿರೋದು.
ಒಬ್ಬ ವ್ಯಕ್ತಿಗೆ ಶುಗರು, BP, heart, ಕಣ್ಣು, ECG, ಮಿಕ್ಕಿದರೆ ಸಣ್ಣ ಪುಟ್ಟ ಇದಕ್ಕೆಲ್ಲ ಬೇರೆ ಕಡೆ ಮಾಡಬೇಕಾದ್ರೆ, ಪರೀಕ್ಷೆ ಮಾಡ್ಕೋಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ? 1,500-2,000.
ಒಂದು 2000 3000 ಅದು ನಾವು ಹೇಳೋಕ್ಕಾಗಲ್ಲ, ಡಿಪೆಂಡ್ಸ್ ಆನ್ ಬೇರೆ ಹಾಸ್ಪಿಟ್ಲು. ಬೇರೆ ಹಾಸ್ಪಿಟ್ಲ್ ಅವರು ಮಿನಿಮಮ್ ಅಂದರೆ 2000 3000 ಖರ್ಚು ಮಾಡೇ ಮಾಡಿಸ್ತಾರೆ. ಈಗಿನ ಕಾಲದಲ್ಲಿ ಮನಿಗೆ ವ್ಯಾಲ್ಯೂನೇ ಇಲ್ಲ. ಹಾಂ,
ಈಗ ಒಂದೇ ಇದರಲ್ಲಿ ನೀವು ಈಗ ಆರೋಗ್ಯ ಇದು ಮಾಡ್ತಿದ್ದೀರಾ,
ಹೌದು,
ಏನ್ ಹೇಳ್ತೀರಾ? ಈ ಗ್ರಾಮಕ್ಕೆ ನಿಮ್ಮ ಸೇವೆ ಕೂಡ ಮುಂದುವರಿಯುತ್ತಾ ಇನ್ನು ಮುಂದಕ್ಕೆ ನಿಮ್ಮ ತಂದೆ ತಾಯಿ ಹೆಸರಲ್ಲಿ?
ಮುಂದುವರಿಯುತ್ತೆ. ಎಲ್ಲ ಜನನೂ ಸ್ವಲ್ಪ ಸಹಕರಿಸ್ಬೇಕು, ಕ್ಯಾಂಪ್ಗಳಿಗೆ ಬರಬೇಕು. ಈ ಏರಿಯಾದಲ್ಲಿ ಒಳ್ಳೆ ಆರೋಗ್ಯನ ನಾವು ಇಡೋಕ್ಕೆ ನಾವು ರೆಡಿ ಸಿದ್ಧ ಇದ್ದೀವಿ.
ಪ್ರತಿ ವರ್ಷವೂ ನಾವು 2 ವರ್ಷಕ್ಕೆ 2 ಸಲನೂ ಮಾಡೋಕ್ಕೆ ರೆಡಿ. ಹಾಂ, we are ready. But ಎಲ್ಲರೂ ಬಂದು ತೋರಿಸ್ಕೋಬೇಕು. ಕೆಲವ್ರಿಗೆ, ತುಂಬ ಜನಕ್ಕೆ ಅವ್ರವ್ರ ಕೆಲಸಗಳೆಲ್ಲ ಅವ್ರು ಇದ್ದಾರೆ. ಬಟ್ ಕಾಯಿಲೆ ಇದ್ದರೂ ಅವರು ವರ್ಕ್ ಮಾಡ್ತಾ ಇದ್ದಾರೆ, because they are not concentrating on disease. ಕಾಯಿಲೆಗಳ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಹಾಂ, ಬಟ್ ಎಲ್ಲರೂ ಆರೋಗ್ಯನ ತೋರಿಸ್ಕೊಂಡು ಎಲ್ಲರೂ ಹ್ಯಾಪಿ ಜೀವನ ನಡೆಸಬೇಕು ಅಂತ ನನ್ನ ಆಸೆ ಅಷ್ಟೇ.
ನಮಸ್ತೆ, ಡಾಕ್ಟರ್ ಲಾಸ್ಯ ಅಂತ. ಇವತ್ತು ಕೀಳಗಾಣಿಯಲ್ಲಿ ಉಚಿತವಾಗಿ ಮೆಡಿಕಲ್ ಕ್ಯಾಂಪ್ ಆಯೋಜಿಸಿದ್ದಾರೆ. ತುಂಬ ಲೈಕ್ ತುಂಬ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಎಷ್ಟೋ ಜನಗಳು BP, sugar ಎಲ್ಲ ಗೊತ್ತಿಲ್ಲದೆ ಹಾಗೆ ಇದೋಗ್ಬಿಡ್ತಾರೆ. ಈಗ ಮೆಡಿಕಲ್ ಕ್ಯಾಂಪ್ ಮಾಡೋದ್ರಿಂದ ತುಂಬ ಅನುಕೂಲ ಆಗಿದೆ ಜನಗಳಿಗೆ. ಮನೆ ಮನೆ ತಲುಪಿದೆ ಆರೋಗ್ಯ. ಎಲ್ಲರೂ ಆರೋಗ್ಯವಾಗಿರಬೇಕು, ಅದೇ ಒಂದು ಹ್ಯಾಪಿನೆಸ್ ಕೀ. ಜಾಲಪ್ಪ ಮೆಡಿಕಲ್ ಕಾಲೇಜಿಂದ ಉಚಿತವಾಗಿ ಶಿಬಿರ ಹಮ್ಮಿಕೊಂಡಿದ್ದಾರೆ ಕೀಳಗಾಣಿಯಲ್ಲಿ. ತುಂಬ ಖುಷಿ ಆಗತ್ತೆ. ಈಗ ಪ್ರತಿಯೊಬ್ಬ ಹಳ್ಳಿ ಗ್ರಾಮಾಂತರ ವಾಸಿಗಳಿಗೆ BP, sugar ಅದೆಲ್ಲ ಅಷ್ಟು ಗೊತ್ತಿರಲ್ಲ ಅವ್ರಿಗೆ. ಇದು ಉಚಿತ ಇಲ್ಲಿ ಕಾಲೇಜಿಂದಾನೇ ಇಲ್ಲಿ ಬಂದು ಹಾಸ್ಪಿಟಲ್ ಅವರು, ಡಾಕ್ಟರ್ಸ್ ಎಲ್ಲ ಬಂದು, ಸ್ಟಾಫ್ ಎಲ್ಲ ಬಂದು ಇಲ್ಲಿ ನೋಡೋದ್ರಿಂದ ಜನಗಳಿಗೆ ತುಂಬ ಅನುಕೂಲವಾಗುತ್ತೆ. ಆರೋಗ್ಯವೇ ಮಹಾಭಾಗ್ಯ.